ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ದರ್ಶನ್ ಅವರನ್ನ ಅರೆಸ್ಟ್ ಮಾಡುವಂತ ಪ್ರಕ್ರಿಯೆ ನಡೆಯುತ್ತೆ ಅನ್ನೋ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ನಟ ದರ್ಶನ್ ಅರೆಸ್ಟ್. ಸಂಜೆ 4:30ಕ್ಕೆ ಪೊಲೀಸ್ ಠಾಣೆಗೆ ದರ್ಶನ್ ಹಾಜರಾಗ್ತಾರೆ. ಮಹದೇಶ್ವರ ಬೆಟ್ಟದಿಂದ ನಟ ದರ್ಶನ್ ಹೊರಟಿದ್ದಾರೆ. ಎಪಿ ನಗರ ಪೊಲೀಸ್ ಠಾಣೆಗೆ ಬರ್ತಾ ಇರುವ ನಟ ದರ್ಶನ್. ಕೆಲವೇ ಕ್ಷಣಗಳಲ್ಲಿ ನಟ ದರ್ಶನ್ ಅರೆಸ್ಟ್ ಆಗ್ತಾರೆ. ಸಂಜೆ 4:30ಕ್ಕೆ ಪೊಲೀಸ್ ಠಾಣೆಗೆ ದರ್ಶನ್ ಹಾಜರಾಗಲಿದ್ದಾರೆ. ಮಹದೇಶ್ವರ ಬೆಟ್ಟದಿಂದ ನಟ ದರ್ಶನ್ ಹೊರಟಿರುವುದು. ಎಪಿ ನಗರ ಪೊಲೀಸ್ ಠಾಣೆಗೆ ಬರ್ತಾ ಇರುವಂತ ನಟ ದರ್ಶನ್. ಕೆಲವೇ ಕ್ಷಣಗಳಲ್ಲಿ ನಟ ದರ್ಶನ್ ಅರೆಸ್ಟ್ ಆಗುತ್ತೆ. ಸಂಜೆ 4:30ಕ್ಕೆಲ್ಲ ಪೊಲೀಸ್ ಠಾಣೆಗೆ ದರ್ಶನ್ ಹಾಜರಾಗ್ತಾರೆ. ಈಗಾಗಲೇ ಇದೇ ಪ್ರಕರಣದ ಪ್ರಮುಖ ಆರೋಪಿ ಪವಿತ್ರ ಗೌಡ ಅವರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಪ್ರದೋಷ್, ಲಕ್ಷ್ಮಣ್, ನಾಗರಾಜ್ ಇವರನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಲಾಗಿದೆ. ಇದರ ಜೊತೆಗೆ ಮತ್ತೊಬ್ಬ ಪ್ರಮುಖ ಆರೋಪಿ ದರ್ಶನ್ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ರಂತೆ, ಅಲ್ಲಿಂದ ಬರ್ತಾ ಇದ್ದಾರೆ. ಎಸ್, ಗಮನಿಸ್ತಾ ಇದ್ದೀವಿ, ಇವತ್ತು ಸಂಜೆ 4:30ರಷ್ಟರಲ್ಲಿ ದರ್ಶನ್ ಅರೆಸ್ಟ್ ಆಗ್ತಾರೆ. ತಮಿಳುನಾಡಿನಿಂದ ಅವರು ನೇರವಾಗಿ ಬೆಟ್ಟಕ್ಕೆ ಬಂದಿರೋದು, ಚಾಮರಾಜನಗರದ ಮಹದೇಶ್ವರ ಬೆಟ್ಟಕ್ಕೆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಸೊ ಅಲ್ಲಿಂದ ಈಗ ಬೆಂಗಳೂರಿನತ್ತ ಬರ್ತಾ ಇದ್ದಾರಂತೆ. ಇಂಟ್ರೆಸ್ಟಿಂಗ್ ವಿಚಾರ ಏನು ಗೊತ್ತಾ, ಈ ಸುದ್ದಿ ತಿಳಿದಾದ ಮೇಲೂ ಕೂಡ ಮಹದೇಶ್ವರನಿಗೆ ಭೇಟಿ ಮಾಡಿ ಬಂದಿದ್ದಾರೆ, ದರ್ಶನ ಪಡ್ಕೊಂಡು ಬಂದಿದ್ದಾರೆ. ಕೋರ್ಟ್ ತೀರ್ಪು ಬಂದ ನಂತರ ತಮಿಳುನಾಡಿನಿಂದ ನೇರವಾಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದು ಅಲ್ಲಿ ಮಲೆ ಮಹದೇಶ್ವರನ ದರ್ಶನವನ್ನ ಪಡ್ಕೊಂಡು ಈಗ ಬೆಂಗಳೂರಿನತ್ತ ಬರ್ತಾ ಇದ್ದಾರೆ ನಟ ದರ್ಶನ್. ಆರೋಪಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A2 ಆರೋಪಿ ದರ್ಶನ್ ಬೆಂಗಳೂರಿನತ್ತ ಬರ್ತಾ ಇದ್ದಾರೆ. 3:30 ಆಯಿತು.
ಈಗಾಗಲೇ ಬಿಟ್ಟಿದ್ದಾರೆ ಅಲ್ಲಿಂದ ಅನ್ನೋ ಮಾಹಿತಿ ಇದೆ. ಒಂದು 4:30ಕ್ಕೆಲ್ಲ ಬಂದು ಅರೆಸ್ಟ್ ಆಗ್ತಾರೆ, ಅಂದರೆ ಸರೆಂಡರ್ ಆಗ್ತಾರೆ. ಅದಾದ ನಂತರ ಆ ಪ್ರಕ್ರಿಯೆ ಮುಂದಿನ ಪ್ರೊಸೀಜರ್ ಏನಿರುತ್ತೆ ಅದನ್ನು ಮಾಡ್ತಾರೆ ಪೊಲೀಸ್ನವರು. ಬಟ್ ಒಂದೇನು ಅಂತ ಅಂದರೆ, ಯಾವಾಗೆಲ್ಲ ದರ್ಶನ್ ಬರಬೇಕಾಗಿತ್ತು, ಕೋರ್ಟ್ಗೆ ಹಾಜರಾಗಬೇಕಾಗಿತ್ತು ಅಥವಾ ಪೊಲೀಸ್ ಠಾಣೆಗೆ ಹಾಜರಾಗಬೇಕಾಗಿತ್ತು, ಎಲ್ಲ ಸಮಯದಲ್ಲೂ ಕೂಡ ದರ್ಶನ್ ಚಾಚು ತಪ್ಪದೆ ಮಾಡಿದ್ದಾರೆ ಈ ಬೇಲ್ ಸಿಕ್ಕಾದ ನಂತರ. ಅಂದರೆ ಈ ವಿದೇಶಕ್ಕೆ ಹೋಗೋದಕ್ಕೆ ಅನುಮತಿ ಇರಲಿಲ್ಲ, ಹೈಕೋರ್ಟ್ನ ಅನುಮತಿ ಪಡೆದೇ ವಿದೇಶಕ್ಕೆ ಹೋದರು. ಅಲ್ಲಿ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ಅದಾದ ನಂತರ ಯಾವಾಗ ಯಾವಾಗ ಪೊಲೀಸ್ ಠಾಣೆಗೆ ಕರೀತಾರೋ ಅವಾಗೆಲ್ಲ ಹೋಗಿದ್ದಾರೆ.